ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಅದು ಹುಬ್ಬಳ್ಳಿಗೆ ಒಂದು STD ಮಾಡ್ಬೇಕಾಗಿತ್ತು. ನಮ್ಮ ಮನೆ ಫೋನು ಅದ್ಯಾಕೋ ಸರಿಯಾಗಿ ಕೆಲಸನೇ ಮಾಡ್ತಾ ಇಲ್ಲ.
ಹಾ ಹೌದಾ, ಬನ್ನಿ.
ಹಲೋ ಹಲೋ,
ಹಲೋ ಹಲೋ ಮಿಸ್ಟರ್,
ಸ್ವಲ್ಪ ಇರ್ರಿ, ಲೈನಿಂದ ಸಿಕ್ಕಿಲ್ಲ. ಹಲೋ ಹಲೋ, ಅಮ್ಮ ಅಮ್ಮ ಅಮ್ಮ, ಅಪ್ಪ ಎಲ್ಲಿ?
ಆಯ್ತೇನ್ರಿ? ಬೇಗ ಮುಗಿಸ್ತೀರೇನ್ರಿ?
ಇಲ್ವಾ? ನಾನಿಲ್ಲಿ ಬಂದು ದಾವಣಗೆರೆ ಬೈಪಾಸ್ ಅಲ್ಲಿ ಹೇಳಿದೆ, ಯಾವನು ಬರ್ಲಿಲ್ಲ. ಹೋಲಿ ಅಡ್ರೆಸ್ ಆದ್ರೆ ಹೇಳು. ಗೊತ್ತಿಲ್ವಾ? ನಾನು ಎಲ್ಲಿ ಅಂತ ಹುಡುಕ್ಲೆ? ನಾನು ಮನೆ ಮನೆಗೆ ಹೋಗಿ ಹುಬ್ಬಳ್ಳಿನ ಹೆಣ್ಣು ನೋಡಕ್ ದಾವಣಗೆರೆ ಬಂದಿದ್ದೀನಿ ಅಂತ ಹೇಳಿದ್ರೆ ಜಾಸ್ತಿ ಒಲಿತಾರಷ್ಟೇ. ಮತ್ತಿನ್ನೇನ್ ಮಾಡ್ಲಿ? ಇಲ್ಲ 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 ಇಲ್ಲ, ನಾವು ಹೆಣ್ಣು ನೋಡಿದ ಮೇಲೆ ಮದ್ವೆ. ಆ
ಅಲ್ಲಿಡಿಪ್ಪ, ಅಲ್ಲಿಡಿ, ಬನ್ನಿ.
ಯಾರ್ರಿ ನೀವು? ಏನ್ರಿ ನೀವು ಒಳ್ಳೆ ಕುಡಿಯೋ ಮಜ್ಜಿಗೆಲ್ಲಿ ಕೈ ಆಡಿಸ್ದಂಗ್ ನೀವು?
ನೀವು ಹುಬ್ಬಳ್ಳಿಯಿಂದ ಬಂದಿದ್ದೀರಿ ತಾನೇ?
ಹೌದು
ನೀವು ಹೆಣ್ಣು ನೋಡಕ್ಕೆ ಅಂತ ಬಂದಿದ್ದೀರಿ ತಾನೇ?
ಹೌದು, ಹೆಣ್ಣು ನೋಡಕ್ಕಂತಾನೆ ಬಂದಿರೋದು. ಆದ್ರೆ ಹೆಣ್ಣಿನ ಮನೆ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ. ನಮ್ಮ ಅಪ್ಪ ಹೇಳ್ದ ದಾವಣಗೆರೆ ಬೈಪಾಸ್ ಅಲ್ಲಿ ಇಳಿ, ಹೆಣ್ಣಿನ ಮನೆಯವ್ರು ಬಂದು ಕರ್ಕೊಂಡು ಹೋಗ್ತಾನೆ ಅಂತ. ಯಾವ ಗೂಬೆನೂ ಬರ್ಲಿಲ್ಲ.
ಹೆಣ್ಣಿನ ತಂದೆ ನಿಮ್ ಕಣ್ಮುಂದೆನೆ ಇರೋವಾಗ ನೀವ್ ಯಾಕೆ ಹುಡುಕ್ಬೇಕು? ಹೆಣ್ಣಿನ ತಂದೆ ನಾನೇ. ಬನ್ನಿ ಬನ್ನಿ. ಇಷ್ಟು ತಾರೆ ಬರ್ಲಿವಲ್ಲಪ್ಪ ಅಂತ ನಾನು STD ಮಾಡಕ್ ಹೋಗಿದ್ದಕ್ಕೆ ನೀವು ಸಿಕ್ಕಿದ್ರಿ. ಇರ್ಲಿ ಬನ್ನಿ, ಪರವಾಗಿಲ್ಲ, ನಮ್ಮಲ್ಲಿ ಅಭ್ಯಾಸ ಇದೆ. ಕೂತ್ಕೊಳ್ಳಿ. ನನ್ನ ಹೆಂಡತಿ.
ನಮಸ್ಕಾರ.
ನಮಸ್ಕಾರ.
ಹೋಗಿ ಬೇಗ ರೆಡಿ ಮಾಡು. ಬ್ರೋಕರ್ ಬರ್ಲಿಲ್ವಾ?
ಹೋಗಿ ಕಳಿಸ್ತೀನಿ.
ಅಲ್ಲ, ನೀವು ಹೆಣ್ಣು ನೋಡೋದಿಲ್ವೇನೋ?
ನೀವು ಬ್ರೋಕರ್ ತಾನೇ ತೋರ್ಸೋದು?
ಹಾಗಲ್ಲ, ಅವನೇ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ದ, ಅದಕ್ಕೆ ಕೇಳಿದೆ. ನೀವು ಹುಡುಗಿ ನೋಡಿ ಎಸ್ ಅಂದ್ಮೇಲೆ ಮದ್ವೆ ಅಂತೆ.
ಅನ್ಯಾಯ ಅಲ್ವಾ?
ಸರಿ. ಲಕ್ಷ್ಮೀ, ಆಯ್ತಾನೆ, ಎಷ್ಟೊತ್ತು, ಬೇಗ ಬಾ. ಬರ್ತಾಳೆ ಬರ್ತಾಳೆ.
Plastic moulding, offset printing, oil painting, Fuji colouring, ಗಾಜಿನ ಗೋಲಿ ಕಣ್ಣೆ, ಕಾಶ್ಮೀರ್ ಆಪಲ್ ಹೆಣ್ಣೆ, ಬೆಲ್ಲೂನಂತ ಕೆನ್ನೆ, ಬೆಂಗಳೂರು ಡೈರಿ ಬೆಣ್ಣೆ.
ನನ್ನ ಮಗಳು ಶಾಂತಲಾ, ಕಾಫಿ ಕೊಡಮ್ಮ.
ಕಾಫಿ ತಗೊಳ್ಳಿ.
ಪರ್ಸ್ನಲ್ ಆಗಿ ಮಾತಾಡುವಂಥದ್ದು ಏನೂ ಇಲ್ಲ. ನಾನು ಅನ್ಕೊಂಡಿದ್ದೆ ನಮ್ಮ ಅಪ್ಪ ಅದ್ಯಾವುದೋ ತಗುಡು ಹುಡುಗಿ ನೋಡಿರ್ತಾನೆ, ಅವಳನ್ನೇ ಮದುವೆ ಆಗುವಂತ ಫೋರ್ಸ್ ಮಾಡ್ತಿದ್ದಾನೆ ಅಂತ ಅನ್ಕೊಂಡ್ಬಿಟ್ಟು ಹುಡುಗಿ ನೋಡೋ ನೆಪದಲ್ಲಿ ತರಲೆ ಮಾಡಿಬಿಟ್ಟು ನೀವೇ ನನ್ನನ್ನು ಬೇಡ ಅಂತ ಹೇಳೋಕೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಆದರೆ ನಿಮ್ಮನ್ನು ನೋಡಿಕೊಳ್ಳೋದು ಎಲ್ಲ ಮರ್ತ್ಬಿಟ್ಟೆ. ನಿಜವಾಗ್ಲೂ ನಮ್ಮ ಅಪ್ಪ ಅಪ್ಸರಿನೇ ಆರಿಸಿದ್ದಾನೆ. ನನ್ನ ಸೈಡ್ ಫ್ಲ್ಯಾಗು ಗ್ರೀನೇ.